ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಮುದುಕವಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಮತ್ತು ಆಂಜನೇಯ ಸ್ವಾಮಿ ಜಾತ್ರೆ ಮತ್ತು ರಥೋತ್ಸವ ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಗೊಂಬೆ ಕುಣಿತ, ಕುಂಭಮೇಳ, ಆರತಿ ಮೇಳ, ಕರಡಿ ಮಜಲು, ಭಜನಾ ಮೇಳ, ಡೊಳ್ಳಿನ ಮೇಳ, ರಸಮಂಜರಿ ಕಾರ್ಯಕ್ರಮ ಮತ್ತು ಸಾಮೂಹಿಕ ವಿವಾಹ, ಗ್ರಾಮದ ಎಲ್ಲ ದೇವಾಲಯಗಳಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆ ಮತ್ತು ಭಕ್ತಿ ಭಾವದಿಂದ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಗಂಗಾ ಪೂಜೆ, ಕುಂಭಾಭಿಷೇಕ, ಹೋಮ ಹವನ ಮತ್ತು ಅಡ್ಡಪಲ್ಲಕ್ಕಿ ಉತ್ಸವ, ಕಂಕಣ ಧಾರಣೆ ಕಾರ್ಯಕ್ರಮ ಶ್ರೀ ವೀರಭದ್ರೇಶ್ವರ ಒಡಪುಗಳು ವಾದ್ಯ ಮೇಳಗಳೊಂದಿಗೆ ಮತ್ತು ಮುದುಕವಿ ಗ್ರಾಮದ ಗುರು ಹಿರಿಯರು, ತಾಯಂದಿರು, ಅಕ್ಕ ತಂಗಿಯರು, ಎಲ್ಲ ಮಠಾಧೀಶರು, ಶ್ರೀಗಳು ಪಾಲ್ಗೊಂಡಿದ್ದರು. ಫ್ರೆಂಡ್ಸ್ ಗ್ರೂಪ್ ಆಫ್ ಮುದುಕವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಫುಲ್ ಕಾಮಿಡಿ ನಾಟಕ ಕರಿಮಣಿ ಮಾಲೀಕ ನೀನಲ್ಲ, ಅರ್ಥಾತ್ ತಾಯಿಯ ಋಣ ಮಣ್ಣಿನ ಗುಣ ಎಂಬ ಸುಂದರ ಸಾಮಾಜಿಕ ಹಾಸ್ಯಭರಿತ ನಾಟಕ ಅದ್ದೂರಿಯಾಗಿ ಜರುಗಿತು. ವರದಿ ಬಿಎಂ ಬಿಸ್ನಾ.
ವಿನೋದ್ ಎಸ್ ಯಾದವ್ ಅವರು ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರನ್ನು ಗ್ರಾಮದ ಸಮಸ್ತ ಗುರುಗಳ ವತಿಯಿಂದ ಹಾಗೂ ಪ್ರೇಕ್ಷಕರ, ಅಭಿಮಾನಿಗಳ ಎಲ್ಲರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಅವರಿಗೆ ಆತ್ಮೀಯರಾದಂತ ಹಲ್ಗಿ ಅವರು, ಉಮೇಶ್ ಹಲ್ಗಿ ಅವರು ಮಾಲಾರ್ಪಣೆ ಮಾಡುವ ಮುಖಾಂತರ ಅವರನ್ನು ವೇದಿಕೆಗೆ ಸ್ವಾಗತಿಸಬೇಕೆಂದು ವಿನಂತಿ.
ಮೂಕನಾಗಬೇಕು ಜಗದೊಳು.
ಸಿದ್ದು ನಿಜಗುಲಿ ಅವರು ಮಾಲಾರ್ಪಣೆ ಮಾಡುವ ಮುಖಾಂತರ ಅವರನ್ನು ಸ್ವಾಗತಿಸಬೇಕೆಂದು ವಿನಂತಿ.
ಮೂಕನಾಗಬೇಕು ಜಗದೊಳು ಭಾಗ್ಯವಾಗಿರಬೇಕು, ಮೂಕನಾಗಬೇಕು ಜಗದೊಳು.
ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿದಂತ ಆತ್ಮೀಯ ಸಹೋದರರಾದಂತ, ಗ್ರಾಮದ ಯುವಕರಾದಂತ ಶ್ರೀಯುತ ನಾಗರಾಜ್ ದಳವಾಯಿ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ, ಇಮಾಮ್ ಗಾರಿಮನಿ ಅವರು ಮಾಲಾರ್ಪಣೆ ಮಾಡುವ ಮುಖಾಂತರ ಅವರನ್ನು ಸ್ವಾಗತಿಸಬೇಕೆಂದು ವಿನಂತಿ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಶ್ರೀ ಪುಣ್ಯಭೂಮಿ ನಮ್ಮ ದೇವಾಲಯ.
ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ, ಕಾರ್ಯಕ್ರಮಕ್ಕೆ ಮೆರುಗು ತರುತ್ತೆ. ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಜ್ಯೋತಿಯನ್ನು ಬೆಳಗಿಸಿ ಚಾಲನೆ ನೀಡಬೇಕಾದಂತವರು ಶ್ರೀಯುತ ಸುರೇಶ್ ಬಿ ರಕ್ಷಿ ಬರಬೇಕಾಗಿತ್ತು. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಹಾಗೂ ಶ್ರೀಯುತ ನವೀರ್ ಕಾಜಿ, ನಗರಸಭೆ ಇಂಜಿನಿಯರ್ ಬಾಗಲಕೋಟೆ, ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ, ಇವರಿಗೆ ಹೊಳಬಸು ಕುಮಾರ್ ಅವರು ಮಾಲಾರ್ಪಣೆ ಮಾಡುವ ಮುಖಾಂತರ ಅವರನ್ನು ಸ್ವಾಗತಿಸಬೇಕೆಂದು ವಿನಂತಿ.
ವೀರ ಧೀರರಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು ವರಸಾಧು ಸಂಗರ.
ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಬರುವಂತಹ ಶ್ರೀಯುತ ಮಲ್ಲಯ್ಯ ಡಿ ಹೊಸಮಠ್ ಸೈನಿಕರು, ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಇವರಿಗೆ ಕೆಂಚಪ್ಪ ಕುಂಬಾರ್ ಅವರು ಮಾಲಾರ್ಪಣೆ ಮಾಡುವ ಸ್ವಾಗತಿಸಬೇಕೆಂದು ವಿನಂತಿ.
ಕಾವೇರಮ್ಮ ಕಾಪಾಡಮ್ಮ, ಈ ದುನಿಯಾ ಸೇರಿಸು, ಆ ತೀರವ ಸೇರಿಸು.
ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಸ್ನೇಹಿತರಾದಂತಹ ಶ್ರೀ ಸಂಜು ಹಲಗತ್ತಿ MSL ಮಾಲೀಕರು, ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಅವರಿಗೆ ಉಮೇಶ್ ಜಾಲ್ಗಟ್ಟಿ ಅವರು ಮಾಲಾರ್ಪಣೆ ಮಾಡುವಂತವರನ್ನು ಸ್ವಾಗತಿಸಬೇಕೆಂದು ವಿನಂತಿ.
ತಾಯಿ ಒಡಲೇ ನಿನಗೆ ಶರಣು, ಕಾವೇರಮ್ಮ ಕಾಪಾಡಮ್ಮ.
ಧನ್ಯವಾದಗಳು. ಅದೇ ರೀತಿಯಾಗಿ ಉದ್ಘಾಟನೆ ಮಾಡಲು ಹಲವಾರು ಉದ್ಘಾಟನೆಗಳು. ಈ ಒಂದು ಇನ್ನೋರ್ವ ಉದ್ಘಾಟನೆ ಅಂದ್ರೆ ಬಲೂನ್ ಉದ್ಘಾಟನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಶ್ರೀ ಗಣೇಶ್ ಬಿ ಏನಿ, ಶ್ರೀನಿವಾಸ್ ಬಾರ್ ರೆಸ್ಟೋರೆಂಟ್ ರಾಮದುರ್ಗ ಇವರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರರಾದಂತಹ ಶ್ರೀ ಉಮೇಶ್ ಏನಿ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ರಜಾ ಕಾರಿಮನಿ ಅವರು ಮಾಲಾರ್ಪಣೆ ಮಾಡುವ ಅವರನ್ನು ಸ್ವಾಗತಿಸಬೇಕೆಂದು ವಿನಂತಿ.
ಗಾಳಿಯ ಆದೇಶ, ಮೇಘವೇ ಸಂದೇಶ, ಪ್ರೇಮಕ್ಕೆ ಸಂಕೇತ ಹೂದನದ ಆಕಾಶ.
ಧನ್ಯವಾದಗಳು. ಅದೇ ರೀತಿಯಾಗಿ ರಾಕೆಟ್ ಉಡಾವಣೆ ಮುಖಾಂತರ ಈ ಒಂದು ಕಾರ್ಯಕ್ರಮ ಚಾಲನೆ ನೀಡಲು ಬಂದಂತಹ ಆತ್ಮೀಯರಾದಂತಹ ಶ್ರೀಯುತ ನಾಗರಾಜ್ ಸಗರಿ ಉದ್ಯಮಿಗಳು ಹಾಗೂ PKPS ನಿರ್ದೇಶಕರು ಮುದುಕವಿ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಅವರಿಗೆ